ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka one. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ.
ಶ್ರೀ ವೇಣುಗೋಪಾಲಸ್ವಾಮಿ ಲಕ್ಷ ದೀಪೋತ್ಸವ ದೇವನಹಳ್ಳಿ ಪಟ್ಟಣವೆಲ್ಲ ವಿದ್ಯುತ್ ದೀಪಗಳಿಂದ ಕೂಡಿರುತ್ತದೆ. ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರ ಗುರುವಾರದಿಂದ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರ ಗುರುವಾರ ಎಂಟು ದಿನಗಳ ಕಾಲ ಶ್ರೀ ವೇಣುಗೋಪಾಲಸ್ವಾಮಿ ದೇವಾಲಯದಲ್ಲಿ ಸ್ವಾಮಿರವರಿಗೆ ವಿಶೇಷವಾಗಿ ಬೆಳಕಿನ ಅಭಿಷೇಕ, ವಿವಿಧ ರೀತಿಯ ಹೂವುಗಳಿಂದ ರಾತ್ರಿ ಸಮಯದ ಇಪ್ಪತ್ತೆರಡನೇ ಬೆಳಿಗ್ಗೆ ಎಂಟು ಗಂಟೆಗೆ ಟೆನ್ನಿಸ್ ಬಾಲ್ ಕ್ರಿಕೆಟ್ ಎರಡು ದಿನ ಪಂದ್ಯಗಳು. ದಿನಾಂಕ ಮೂರು ನಾಲ್ಕು ಪುರುಷ ಮತ್ತು ಮಹಿಳೆಯರ ರಾಜ್ಯ ಮಟ್ಟದ ಸಿಂಗಲ್ ಮತ್ತು ಡಬಲ್ ಹೊನಲು ಬೆಳಕಿನ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಗಳು ಬೆಳಗ್ಗೆ ಒಂಬತ್ತಕ್ಕೆ. ದಿನಾಂಕ ಮೂರು ನಾಲ್ಕರಂದು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯ ಬೆಳಗ್ಗೆ ಹತ್ತು ಗಂಟೆಗೆ. ದಿನಾಂಕ ಐದರಂದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ಕುಸ್ತಿ ಪಂದ್ಯಗಳು ನಡೆಯುತ್ತದೆ. P Ravikumar, M society Kumar, G A Ravindra, triple R Raghu, J N Venugopal, Somashekar Babu, S R Ravi, Kalappa Venkatesh, S R Ravi, P Gangadhar, Shivanapura Vijayakumar, Desu Nagaraj, Chandrashekar, Shamanna Bhaskar, V Gopal, dairy N Nagesh ಬಾಬುರವರುಗಳು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಶ್ರೀ ವೇಣುಗೋಪಾಲ ಸ್ವಾಮಿ ಲಕ್ಷ ದೀಪೋತ್ಸವ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿರವರು ಮಾತನಾಡಿದರು.
ವರ್ಷದಿಂದ ಅದೇ ಎರಡು ವರ್ಷಗಳ ಮುಂಚೆನೆ ಮಾಡಿದ್ರು ಚೆನ್ನಾಗಿತ್ತು. ಆದ್ರೆ ಕೋವಿಡ್ ಎಂಬ ಮಹಾಮಾರಿ ಎಲ್ಲೂ ಆ ಕಾರ್ಯವನ್ನ ಅವಾಗ ಪ್ರಾರಂಭ ಮಾಡಕ್ಕಾಗ್ಲಿಲ್ಲ. ಆದ್ರೆ ಈಗ ಅದನ್ನ ದೇವ್ರ ಕಾರ್ಯ, ಆ ವೇಣುಗೋಪಾಲ ಸ್ವಾಮಿಯ ಕಾರ್ಯವನ್ನ, ದೇವತಾ ಕಾರ್ಯವನ್ನ ನಿಲ್ಲಿಸಬಾರ್ದು ಅನ್ನೋ ಉದ್ದೇಶದಿಂದ, ಅದು ಉದ್ದೇಶ ಇಲ್ದಿರ ನಡೆಸ್ಕೊಬೇಕು ಅಂತೇಳಿ ಈ ಊರಿನ ಮನವಿ ಮಾಡಿಕೊಂಡಾಗ ಅವರ ಹೃದಯಪೂರ್ವಕ ಈ ಒಂದು ಕಾರ್ಯ ಮುಂದುವರ್ಸೋದಕ್ಕೆ ಅದಕ್ಕೆ ಈ ದೇವನಹಳ್ಳಿ ಮತ್ತೆ ತಾಲೂಕಿನ ಎಲ್ಲ ನನ್ನ ತಂದೆ ತಾಯಿಗಳಿಗೆ ನನ್ನ ಹೃದಯಪೂರ್ವವಾದಂಥ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಇವತ್ತು ಈ ಕಾರ್ಯಕ್ರಮನ ಒಂದು ವಿಶೇಷವಾಗಿ ವಿನೂತನವಾಗಿ ಮಾಡಬೇಕು ಅಂತೇಳಿ ಸಮಿತಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಬಹಳಷ್ಟು ಅವರವರೇ ಆ ಕುಟುಂಬದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿದೆ. ಆಮೇಲೆ ತಾಲೂಕಿನಾದ್ಯಂತ ಇರ್ತಕ್ಕಂಥ ಸಂಬಂಧಿಕರ ಮನೆಗಳಿಗೆ ಬಂಧು ಬಳಗ ಎಲ್ಲ ಬಂದು ಸುಮಾರು ಲಕ್ಷಾಂತರ ಜನ ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುವಂತ ಒಂದು ಅವಕಾಶ ಕೊಟ್ಟಿದ್ದೀವಿ. ಇದನ್ನೆಲ್ಲ ನೀವು ಯಶಸ್ವಿಯಾಗಿ ತಾಲೂಕಾದ್ಯಂತ ಮತ್ತೆ ರಾಜ್ಯಾದ್ಯಂತ ಮತ್ತೆ ದೇಶಾದ್ಯಂತ ಪ್ರಚಾರ ಮಾಡೋದಕ್ಕೆ ಎಲ್ಲಾ ಪತ್ರಿಕೆಗಳಲ್ಲೂ ಕೂಡ ಜಾಹೀರಾತು ಮೂಲಕ ಅಥವಾ ನೀವು ಒಂದು ಈ ವಿಷಯವನ್ನ ಪ್ರಸ್ತಾಪ ಮಾಡಿ ಪ್ರಚಾರ ಮಾಡಿದ್ರೆ ಖಂಡಿತವಾಗ್ಲೂ ಜನರು ಆ ವೇಣುಗೋಪಾಲ ಸ್ವಾಮಿಯ ಕೃಪೆಗೆ ಪಾತ್ರರಾಗೋದಕ್ಕೆ ಅವ್ರಿಗೂ ಒಂದು ಅವಕಾಶ ಮಾಡಿಕೊಟ್ಟಾಗುತ್ತೆ ಅಂತೇಳಿ ಎಲ್ಲರಿಗೂ.
ಮಾಜಿ ಶಾಸಕರುಗಳಾದ ಪಿಳ್ಳಮುನಿ ಶಾಮಪ್ಪರವರು ಮಾತನಾಡಿದರು.
ತಾಲೂಕಿನ ಜನತೆಯಲ್ಲಿ ನಾನು ಮನ- ಮನವಿ ಮಾಡ್ಕೊಳ್ತೇನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜನತೆಯಲ್ಲಿ ಮನವಿ ಮಾಡ್ಕೊಳ್ತೇನೆ. ರಾಜ್ಯದ ವಿವಿಧ ಭಾಗದಿಂದ ಯಾವ ಈ ತಾಲೂಕಿನ ಲಕ್ಷ ದೀಪೋತ್ಸವಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ, ಇಷ್ಟು ವರ್ಷಗಳು ಕೂಡ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ಸಮಿತಿಯ ಪರವಾಗಿ ನಾನು ತಮ್ಮೆಲ್ಲರನ್ನು ಕೂಡ ಈ ಮಾ- ಮಾಧ್ಯಮದ ಮೂಲಕ ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೊರಟಿದ್ದಾರೆ ಶಾಸಕರಿಗೆ ಎಲ್ಲ ರೀತಿಯ ಒಂದು ಗೌರವ ಸಿಗುವಂತ ಕೆಲಸವನ್ನು ಆಗ್ತದೆ. ಅದಕ್ಕೆಲ್ಲರೂ ಕೂಡ ಕೈ ಜೋಡಿಸುವಂತ ಕೆಲಸವನ್ನು ಮಾಡ ಮಾಡೋಣ ಅಂತ ಹೇಳ್ತಾ ತಾವು.
ಜಿ ಚಂದ್ರಣ್ಣನವರು ಮಾತನಾಡಿದರು.
ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮೊದಲನೇದಾಗಿ ಅವರು ಎಲ್ಲರನ್ನ ಕೂರಿಸ್ಕೊಂಡು ಒಂದು ಲಕ್ಷ ದೀಪೋತ್ಸವವನ್ನು ಮಾಡ್ತಾರೆ. ತದನಂತರ ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನಾರು ಸಾವಿರದ ಒಂಬೈ ಅಲ್ಲಿಗೆ ಎರಡು ಸಾವಿರದ ಇಸ್ವಿ ಮುಗಿದೋಯ್ತು. ಅದು ಯಶಸ್ವಿಯಾಗಿ ನಮ್ಮ ಜೊತೆಯಲ್ಲಿ ಭಾಗವಹಿಸಿ ಎಲ್ಲರಿಗೂ ಇವತ್ತು ನಾನು ಅವ್ರನ್ನ ಸ್ಮರಣೆ ಮಾಡ್ತೀನಿ, ಅಭಿನಂದಿಸ್ತೇನೆ ಮತ್ತು ಪ್ರೀತಿ ವಿಶ್ವಾಸದಿಂದ ನಾನು ಅವರ ಅಧ್ಯಕ್ಷತೆಯಲ್ಲಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಆಗ್ತದೆ.
ಬಯ್ಯಾಪ ಮಾಜಿ ಅಧ್ಯಕ್ಷ ಸಿ ಅಶ್ವಥ್ ನಾರಾಯಣ್ ರವರು, ಮಾಜಿ ಪುರಸಭಾ ಅಧ್ಯಕ್ಷ ಸಿ ಜಗನ್ನಾಥ್ ರವರು, ತಾಲೂಕು ದಂಡಾಧಿಕಾರಿ ಕೆ ಶಿವರಾಜ್ ರವರು ಮಾತನಾಡಿದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.